Garuda TV.
ಸ್ವಲ್ಪ ಅವ್ರು ಮಾತಾಡ್ಕೊಂಡ್ ಬರ್ತಾರಂತ.
ಆರೋಪಿಗಳು ಏನಾದ್ರು ಅರೆಸ್ಟ್ ಆಗಿದ್ದಾರಾ ಅಥವಾ ಯಾರು ಏನು ಅನ್ನೋದೇನು ಮಾಹಿತಿ ಸಿಕ್ಕಿದೆ?
ನಿನ್ನೆ ನಮ್ದು ಅನಾಲಿಸಿಸ್ ಪ್ರಕಾರ ಸಾಬೀರ್ ಅಂತ ಆ ಹುಡುಗಿದು ಫ್ರೆಂಡ್ ಕಳೆದ 3-4 ವರ್ಷದಿಂದ ಹುಡುಗಿ ಜೊತೆಗೆ ಸಂಪರ್ಕದಲ್ಲಿ ಇದ್ರು. ನಮ್ಮ ಬಂದ್ ಮಾಹಿತಿ ಪ್ರಕಾರ ಅವ್ರಿಗೆ ಮದುವೆ ಮಾಡಕ್ಕೆ ಇಷ್ಟ ಇತ್ತು. ಆ ಮದುವೆ ಮಾಡೋ ಇಷ್ಟ ಅಲ್ಲಿ ಸ್ವಲ್ಪ ಅಸಮಾಧಾನ ಆದ್ರೆ ಸಾಬೀರ್ ಅವರೇ ಆ ಲೇಡಿ ಝಾಕಿಯಾಗೆ 20ನೇ ತಾರೀಕಿಗೆ ಸಾಯಂಕಾಲ ಮರ್ಡರ್ ಮಾಡಿದ್ದಾರೆ. ನಿನ್ನೆ ನೈಟ್ ಅರೌಂಡ್ 12 ಗಂಟೆಗೆ ನಾವೇ ಆ ಸಾಬೀರ್ಗೆ ಟೆಕ್ನಿಕಲ್ ಎವಿಡೆನ್ಸ್ ಬೇಸಿಸ್ ಮೇಲೆ ಬಂಧನ ಮಾಡಿಸಿದೀವಿ. ಈಗ ಅದು ಲೀಗಲ್ ಪ್ರೋಸೆಸ್ ನಡೀತಾ ಇದೆ. ಆದಷ್ಟು ಬೇಗ ಅವರಿಗೆ JCಗೆ ತಲುಪಿಸ್ತೀನಿ.
ಅಲ್ಲ, ಆರೋಪಿ ಕೂಡ ನಿನ್ನೆ ಸ್ಪಾಟ್ ಅಲ್ಲಿ ಇದ್ದ.
ಸರ್, ಈಗ ನಿನ್ನೆ ನಿಮ್ಗೂ ಅಲ್ಲೇ ಇದ್ದ ಸರ್, ಸ್ಪಾಟ್ ಅಲ್ಲಿ ಇದ್ದ.
ಆ ರೀಸನ್ ಏನಂತ ಸರ್?
ರೀಸನ್ ಆರೋಪಿನೂ ಹೇಳ್ಬೋದು ಅವರಿಗೆ ಇಷ್ಟು ಧೈರ್ಯ ಹೆಂಗೆ ಬಂತು. ಬಟ್ ನಾವೇ ಫಸ್ಟ್ ನಮಗೆ ಸುಮ್ಮನೆ ಯಾರಿಗೆ ಹಿಡಿಯೋಕೆ ಆಗಲ್ಲ. ಎವಿಡೆನ್ಸ್ ಬೇಸಿಸ್ ಮೇಲೆ ನಾವೇ ನಮ್ಮ ಕಾರ್ಯಾಚರಣೆ ಮಾಡ್ತೀವಿ. ಸೊ ಅದು ಎವಿಡೆನ್ಸ್ ಸಿಕ್ಕ ತಕ್ಷಣ ನಾವೇ ನಮ್ಮ ಕಾರ್ಯಾಚರಣೆ ಮಾಡಿಸಿದೀವಿ. ಅದರ ಪ್ರಕಾರ ಆರೋಪಿಗೆ ಸೆಕ್ಯೂರ್ ಆಗಿದ್ದಾರೆ.
ಸರ್, ಈಗ ಆರೋಪಿ ಅರೆಸ್ಟ್ ಆಗಿದ್ದಾನೆ.
ಸರ್, ಪ್ರೊವೋಕ್ ಏನಾರ ಆಗಿದ್ನ ಸರ್?
ಈಗ ಆರೋಪಿ ಅರೆಸ್ಟ್ ಆಗಿದ್ದಾನೆ. ಅವನ ಜೊತೆ ಇನ್ನೂ ಯಾರಾದ್ರೂ ಸಾಥ್ ಇದ್ರ ಕೇವಲ ಒಬ್ಬರೇ?
ಆಸ್ ಆಫ್ ನಾವು ನಮ್ಗೆ ಏನ್ ಎವಿಡೆನ್ಸ್ ಸಿಕ್ಕಿದೆ ಅಂದ್ರೆ ಕ್ಲಿಯರ್ ಟೆಕ್ನಿಕಲ್ ಎವಿಡೆನ್ಸ್ ಇದೆ. ಇದರಲ್ಲಿ ಒಬ್ಬರೇದು ಪಾತ್ರ ಕಂಡು ಬರ್ತಾ ಇದೆ. ಬಟ್ ನಮ್ಮ ಇನ್ವೆಸ್ಟಿಗೇಷನ್ ಯಾವಾಗ್ಲೂ ಕ್ಲೋಸ್ ಆಗಲ್ಲ.
ಸರ್, ಚಿಕ್ಕೋಡಿದಲ್ಲಿ ಒಬ್ರು ಅರೆಸ್ಟ್ ಆಗಿದ್ದಾರೆ.
ಈವನ್ ಚಾರ್ಜ್ ಶೀಟ್ ಆದ್ಮೇಲೆ ನಮ್ದು ಯಾವ ಎವಿಡೆನ್ಸ್ ನಮ್ದು ಕ್ಲೋಸ್ ಆಗಲ್ಲ. ಯಾವಾಗ ನಮ್ಗೆ ಏನಾದ್ರೂ ಎವಿಡೆನ್ಸ್ ಸಿಕ್ಕರೆ ನಾವೇ ಓಪನ್ ಇದೀವಿ. ತಮ್ಮ ಹತ್ರ ನಾನು ಪಬ್ಲಿಕ್ ಅಥವಾ ಯಾರು ಯಾರು ಏನ್ ಮಾತಾಡ್ತಾ ಇದ್ದಾರೆ ಅವರಿಗೆ ವಿನಂತಿ ಇದೆ. ತಮ್ಮ ಹತ್ರ ಏನ್ ಎವಿಡೆನ್ಸ್ ಇದೆ ದಯವಿಟ್ಟು ನಮ್ಮ ಇನ್ವೆಸ್ಟಿಗೇಟಿಂಗ್ ಆಫೀಸರ್ ಹತ್ರ ಬನ್ನಿ, ನಮ್ಮ ತನಿಖೆ ಅಧಿಕಾರಿ ಹತ್ರ ಬನ್ನಿ, ನಾವೇ ಪರಿಶೀಲನೆ ಮಾಡ್ತೀನಿ. ಅದರ ಬೇಸಿಸ್ ಮೇಲೆ ಅಗತ್ಯ ಕ್ರಮ ತಗೊಳ್ತೀವಿ.
ಸರಿ, ಪ್ರೊವೋಕ್ ಏನಾದ್ರು ಆಗಿದ್ನ ಮರ್ಡರ್ ಮಾಡೋಕೆ?
ಸರಿ.
ಏನಾದ್ರು ಬೇರೆಯವ್ರು ಯಾರಾದ್ರು ಹೇಳ್ಕೊಟ್ರ ಹಿಂಗ್ ಮಾಡಿ?
ಈಗ ಸದ್ಯಕ್ಕೆ ನಮ್ಗೆ ಏನ್ ಎನ್ಕ್ವೈರಿ ಆಗಿದೆ ಅದರಲ್ಲಿ ಇಬ್ರು ಮಧ್ಯದಲ್ಲಿ ನಡೆದ ಘಟನೆ ಇದೆ. ಆವಾಗ ಸ್ಪಾಟ್ ಅಲ್ಲಿ ಇನ್ನೂ ಇಬ್ರು ಇದ್ರು ಯಾವಾಗ ಇದು ಕೊಲೆ ಆಗಿದೆ. ಸೊ ಇನ್ನು ಫರ್ದರ್ ನಮ್ದು ಇನ್ವೆಸ್ಟಿಗೇಷನ್ ಆನ್ ಇದೆ. ಸ್ಟಿಲ್ 24 ಅವರ್ಸ್ ಆಗಿಲ್ಲ, 24 ತಾಸು.
ಎಂಗೇಜ್ಮೆಂಟ್ ಏನಾದ್ರು ಫಿಕ್ಸ್ ಆಗೈತೆ ಸರ್ ಇಬ್ಬರದ್ದು ಹೇಳ್ತಾ ಇದ್ರು ಎಂಗೇಜ್ಮೆಂಟ್?
ಮೇಲ್ನೋಟಕ್ಕೆ ಅವರು ಅಂದ್ರೆ ಮಾಹಿತಿ ಇದೆ ಮದುವೆ ಫಿಕ್ಸ್ ಆಗಿತ್ತು, ಎಂಗೇಜ್ಮೆಂಟ್ ಬಗ್ಗೆ ನಮ್ಗೆ ಮಾಹಿತಿ ಇಲ್ಲ.
ಸರ್, ಈ ಸ್ಪಾಟ್ ಅಲ್ಲಿನೇ ಮರ್ಡರ್ ಆಗಿದ್ ಸ್ಪಾಟ್ ಅಲ್ಲೇ ಇದ ಮಾಡಿದಾರ ಅಂತ
ಸರ್, ಅಲ್ಲೇ ಆಗಿದ್ದ ಮತ್ತೆ ಬೇರೆ ಕಡೆ ಎಲ್ಲಾದ್ರು
ಅದು ನಾನು ಹೇಳಲ್ಲ, ಇನ್ವೆಸ್ಟಿಗೇಷನ್ ಪಾರ್ಟ್ ಇದೆ, ಅದು ನಾವೇ ಇನ್ವೆಸ್ಟ್ ಚಾರ್ಜ್ ಶೀಟ್ ಆದ್ಮೇಲೆ ಹೇಳ್ತೀವಿ.
ಸರ್?
ಸ್ಪಾಟ್ ಅಲ್ಲೇ ಮರ್ಡರ್ ಆಗಿದೆಯಾ ಅಥವಾ?
ಸ್ಪಾಟ್ ಅಲ್ಲೇ ಮರ್ಡರ್ ಆಗಿದ್ದು ಬೇರೆ ಕಡೆ ಮಾಡಿ ತಗೊಂಬಂದಿದ್ದ?
ನೈ, ಅಲ್ಲೇ ಹತ್ತಿರ ಆಗಿದೆ, ನಿಯರೆಸ್ಟ್, ನಿಯರ್ ಅದು ನಿಯರ್ ಸ್ಪಾಟ್.
ಹಾ ಸರ್. ಅಂದ್ರೆ ಮರ್ಡರ್ ಮಾಡಿದ ಸ್ಪಾಟ್ ಬೇರೆ, ಅಲ್ಲಿ ಬಿಟ್ಟು ಹೋಗಿದ್ ಬೇರೆ. ಇಂಟರ್ ಕೋರ್ಸ್ ಏನಾದ್ರು ಆಗಿದೆ?
ಮೆಡಿಕಲ್ ಎವಿಡೆನ್ಸ್ ಅಲ್ಲಿ ನಮ್ಗೆ ಏನು ಸಿಗ್ಲಿಲ್ಲ. ಅದು ಮಾತಾಡಿದ್ದೀನಿ ಡಾಕ್ಟರ್ ಜೊತೆಗೆ, ಆ ಥರ ಮೆಡಿಕಲ್ ಅಲ್ಲಿ ನಮ್ಗೆ ಏನು ಸಿಗ್ಲಿಲ್ಲ.
ಬೇರೆ ಹುಡುಗಿ ಜೊತೆ ಏನಾದ್ರು ಅಫೇರ್ ಇದ್ದಕ್ಕೆ ಏನಾದ್ರು ಹಿಂಗಾಯ್ತಾ ಸರ್, ಅಥವಾ ಯಾಕೆ?
ಅದೇ ನಾವೇ ಪರಿಶೀಲನೆ ಮಾಡ್ತಾ ಇದ್ದೀವಿ. ಅದು ನಾವೇ ಅಂದ್ರೆ ನಮ್ಗೆ ಗೊತ್ತಿಲ್ಲ ಇನ್ನು.
ಸರ್, ಇನ್ನೊಬ್ಬ ಆರೋಪಿ ಚಿಕ್ಕೋಡಿದಲ್ಲಿ ಅರೆಸ್ಟ್ ಆಗಿದ್ದಾನೆ ಸರ್.
ನಮ್ಗೆ ಏನು ಮಾಹಿತಿ ಬಂದಿಲ್ಲ ಅದ್ರ ಪ್ರಕಾರ. ತಮ್ಮ ಹತ್ರ ಇದೆ, ದಯವಿಟ್ಟು ನನ್ನ ಹತ್ರ ಬನ್ನಿ, ನಾನು ಪರಿಶೀಲನೆ ಮಾಡ್ತೀನಿ. Thank you.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, ಟಿಬಿ ರೋಡ್, ಧಾರವಾಡ. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ, ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.